ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಈ ಬೆಳಗಿನ ಜಾವದಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಇರುವಂತಹ ಕ್ಷೇತ್ರಗಳು ಯಾವುವು ಎಂಬುದನ್ನು ಆಲೋಚನೆ ಮಾಡುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡೋಣ. ಎಷ್ಟೋ ದೇವ್ರ ಮಕ್ಕಳು ಪ್ರಾರ್ಥನೆಯನ್ನು ಹೆಚ್ಚು ಮಾಡ್ತಾರೆ, ಆದರೆ ಪ್ರಾರ್ಥನೆಗೆ ಬೇಕಾಗಿರುವಂಥ ಮುಖ್ಯವಾದ ಅಂಶಗಳು ಅವರಲ್ಲಿ ಇಲ್ಲದೇ ಇರುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ದೇವರು ಅವರ ಪ್ರಾರ್ಥನೆಗಳನ್ನು ತಿರಸ್ಕಾರ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರೇರೆ ಪ್ರೇರೆ ಈ ಬೆಳಗಿನ ಜಾವದಲ್ಲಿ ನಾವು ಪ್ರಾರ್ಥನೆಗೆ ಪೂರಕವಾಗಿರುವಂಥ ಅತಿ ಪ್ರಾಮುಖ್ಯವಾದ ವಿಷಯ ಅದು ಕ್ಷಮೆ. ಹೊಸ ಒಡಂಬಡಿಕೆಯ ದೇವರ ಮಕ್ಕಳಲ್ಲಿ ಬೇಕಾಗಿರುವಂಥ ಮುಖ್ಯವಾದ ಗುಣ ಅದು ಕ್ಷಮಾಪಣೆಯ ಗುಣ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರೇರೆ, ನಾವು ಮಾರ್ಕನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಇಪ್ಪತ್ತೈದನೇ ವಚನದಲ್ಲಿ ನೋಡುವಾಗ, ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗಲೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದ್ರೆ ಪರಲೋಕದಲ್ಲಿರುವ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸಿ ನಿಮ್ಮನ್ನ ಆಶೀರ್ವದಿಸ್ತಾರೆ. ಪ್ರಿಯರೇ, ನಾವೆಷ್ಟೋ ಸಂದರ್ಭ ಪ್ರಾರ್ಥನೆ ಹೋಗ್ತೇವೆ, ಆದರೆ ಅನೇಕ ಜನರ ವಿಷಯದಲ್ಲಿ ಕ್ಷಮಾಪಣೆಯ ಹೃದಯ ನಮ್ಮ ಕಡೆ ಇರುವುದೇ ಇಲ್ಲ ಪ್ರಿಯರೇ. ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಯೇಸು ನಮಗೆ ಪ್ರಥಮ ಪಾಠವನ್ನ ಮತ್ತಾಯನ ಬರೆಸುವಾರ್ತೆ ಐದು ಆರು ಏಳು ಅಧ್ಯಾಯಗಳಲ್ಲಿ ಕಲಿಸಿಕೊಟ್ಟಿರುವ ಮುಖ್ಯವಾದ ಒಂದು ಸತ್ವ ತತ್ವಗಳು ಏನಂದ್ರೆ, ನಾವು ಪ್ರಾರ್ಥನೆ ಮಾಡುವಾಗಲೆಲ್ಲ, ಜನರ ಮುಂದೆ ಹೋಗುವಾಗಲೆಲ್ಲ ಕ್ಷಮೆಯ ಹೃದಯ ನಮ್ಮ ಕಡೆ ಇರಬೇಕು. ಮತ್ತೊಬ್ಬರ ವಿಷಯದಲ್ಲಿ ನಮ್ಮ ಹೃದಯದಲ್ಲಿ ಯಾವುದೇ ತಪ್ಪಾದ ಅಭಿಪ್ರಾಯಗಳು ಸಹ ಇರುವಂಥದ್ದಾಗಿರಬಾರ್ದು ಎಂಬುದಾಗಿ ಯೇಸು ನಮಗೆ ಆ ನೀತಿಯನ್ನ ಕಲಿಸಿಕೊಟ್ಟಿದ್ದಾರೆ ಪ್ರಿಯರೇ. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡುವುದು ಬಹಳ ಪ್ರಾಮುಖ್ಯವಲ್ಲ, ಪ್ರಾರ್ಥನೆ ಮಾಡುವಾಗಲೆಲ್ಲ ನಾವು ಮತ್ತೊಬ್ಬರ ತಪ್ಪುಗಳನ್ನು ಕ್ಷಮಿಸುವಂಥ ಹೃದಯ ನಮ್ಮ ಕಡೆಗೆ ಬಹಳ ಪ್ರಾಮುಖ್ಯ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಮುಖ್ಯವಾಗಿ ನಾವು ಕರ್ತನು ಕಲಿಸಿಕೊಟ್ಟ ಪ್ರಾರ್ಥನೆಯ ವಿಷಯದಲ್ಲಿ ನಾವು ನೋಡುವಾಗ ಅಲ್ಲಿ ಸುಮಾರು ಸರ್ತಿ ನಮಗೆ ಕ್ಷಮಿಸು, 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 ಜನರ ತಪ್ಪುಗಳನ್ನು ಕ್ಷಮಿಸು ಎಂಬುದಾಗಿ ಬರೆದಿರುವುದನ್ನು ನಾವು ನೋಡ್ಕೋತೇವೆ. ಮತ್ತಾಯನ ಬರೆಸುವಾರ್ತೆ ಆರನೇ ಅಧ್ಯಾಯದ ಹನ್ನೆರಡನೇ ವಚನ, ನಮಗೆ ತಪ್ಪು ಮಾಡಿದವರು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ಹದಿನಾಲ್ಕನೇ ವಚನದಲ್ಲಿ ಸಹ ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಪ್ರೇರೆ, ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಎಷ್ಟು ಖಡಾಖಂಡಿತವಾಗಿ ಅಲ್ಲಿ ಪರಿಶುದ್ಧಾತ್ಮ ನಮಗೆ ಹೇಳಿಕೊಡುವುದನ್ನು ನಾವು ನೋಡ್ಕೋತೇವೆ ಪ್ರೇರೆ. ಈ ಕಾರಣ ನಮ್ಮಲ್ಲಿ ಪ್ರಾರ್ಥನೆ ಮಾಡುವುದು ಅಗತ್ಯವಲ್ಲ, ಪ್ರಾರ್ಥನೆಗಿಂತಲೂ ಪ್ರಾಮುಖ್ಯ ಕ್ಷಮಿಸುವುದು ಅಗತ್ಯ ಎಂಬುದಾಗಿ ಇಲ್ಲಿ ನಮ್ಗೆ ತೋರಿಸ್ತದೆ.
ಈ ಕಾರಣ ನಾವು ಕ್ಷಮಿಸುವಂಥ ಹೃದಯವುಳ್ಳವರಾಗಿರೋಣ. ಯಾರಿಗಾದರೂ ಮನಸ್ಸಿನಲ್ಲಿ ಏನಾದರೂ ತಪ್ಪು ಮಾಡಿದರೆ ನಾವು ಅವರನ್ನ ಕ್ಷಮಿಸಿ ಅವರ ಸಮೀಪಕ್ಕೆ ಹೋಗಿ ಅವರ ಜೊತೆಗೆ ಒಂದಾಗಿ ಬಂದು ಕರ್ತನ ಸನ್ನಿಧಾನದಲ್ಲಿ ಪ್ರಾರ್ಥಿಸುವಾಗ ಇಮಿಡಿಯೇಟ್ ಆಗಿ ನಮ್ಮ ಪ್ರಾರ್ಥನೆಗೆ ಕರ್ತನು ಉತ್ತರ ಕೊಡ್ತಾರೆ. ಈ ಕಾರಣ ನಾವು ದೇವರ ಸನ್ನಿಧಾನದಲ್ಲಿ ಕ್ಷಮಾಪಣೆ ಹೃದಯವನ್ನು ಬೇಡಿಕೊಂಡು ಆತನ ಮುಂದೆ ನಮ್ಮನ್ನ ಒಪ್ಪಿಸಿಕೊಡೋಣ. ಆ ರೀತಿಯಲ್ಲಾಗುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.